ನಮಸ್ತೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಆಟೋಮೆಟಿಕ್ ಶಾರ್ಟ್ಕಟ್ ಕೀ ಮೂಲಕ ಇದನ್ನು table ಆಗಿ ಕನ್ವರ್ಟ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲದಾಗಿ ನೀವು ಏನು ಕಂಟೆಂಟ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೀಬೋರ್ಡ್ನಲ್ಲಿರುವಂಥ ಕಂಟ್ರೋಲ್ ಟಿಯನ್ನು ಪ್ರೆಸ್ ಮಾಡ್ಕೊಳ್ಳಿ. ಕಂಟ್ರೋಲ್ ಟಿಯನ್ನು ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಏನು ಮಾಡುತ್ತೆ ಅಂದರೆ ಟೇಬಲನ್ನು ಚೂಸ್ ಮಾಡ್ಕೊಳ್ಳುತ್ತೆ. ಓಕೆ ಕೊಟ್ಬಿಡಿ. ಸೊ ಈಗ ನೋಡಿ ಸಾರ್ಟಿಂಗಿಗೆ ಬಂತು. ನಾನಿಲ್ಲಿ ಕ್ಲಿಕ್ ಮಾಡ್ತಾಯಿದ್ದೀನಿ ನೋಡಿ, ನಿಮಗೆ ಅರ್ಜೆಂಟಾಗಿ ಯಾವುದೋ ಒಂದು ಡಾಟಾ ಮಾತ್ರ ಬೇಕಿರುತ್ತೆ. ಸೊ ನಾ ಡಾಟಾವನ್ನು ನೋಡಿ ಅರ್ಜೆಂಟಾಗಿ ಸರ್ಚ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನೋಡಿ, ಒಂದು ಕಂಟೆಂಟ್ ಬೇಕಾದಾಗ ಈ ರೀತಿಯಾಗಿ ಸರ್ಚ್ ಮಾಡ್ಬೋದು. ಮೊದಲು ಏನು ಮಾಡಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ಕಂಟ್ರೋಲ್ ಟಿಯನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಫಾರ್ಮೆಟ್ table ಆಗುತ್ತೆ. ಫಾರ್ಮೆಟ್ ಟೇಬಲಲ್ಲಿ ನೀವೇನಾದ್ರು ಸಾರ್ಟ್ ಮಾಡಬೇಕಂದ್ರೆ ಇಲ್ಲಿ ಪ್ರಾಡಕ್ಟ್ ನೇಮು ಇದು ಇದೆಯಲ್ಲ, ಇದರಲ್ಲಿ ಸಾರ್ಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇಲ್ಲಿ ಕ್ಲಿಕ್ ಮಾಡಿದರೆ ಆಯಿತು. ಇಲ್ಲಿರುವಂಥ ಸೆಲೆಕ್ಟ್ ಆಲನ್ನು ಡಿಸೆಲೆಕ್ಟ್ ಮಾಡಿಬಿಟ್ಟು ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟನ್ನು ಮಾಡಿಕೊಂಡ್ರೆ ನಿಮಗೆ ಬೇಕಾಗಿದಂಥ ಡಾಟಾವನ್ನು ಅರ್ಜೆಂಟಾಗಿ ನೋಡಲಿ. ಯಾಕಂದರೆ ಇದು ಚಿಕ್ಕ ಚಿಕ್ಕ ಡಾಟಾದಲ್ಲಿ ಹುಡುಕ್ಬೋದು, ಸಾವಿರಾರು ಫೈಲ್ಸ್ ಇದ್ದಾಗ ಹುಡುಕ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಇದನ್ನ ಹುಡುಕ್ಲಿಕ್ಕೆ ನಿಮಗೆ ಈಸಿ ಆಗಲಿ ಅನ್ನೋದ್ರ ಬಗ್ಗೆ ಈ ಒಂದು ಶಾರ್ಟ್ಕಟ್ ಕೀ ಮೂಲಕ ತೋರಿಸಿದ್ದೀನಿ. ಮುಂದಿನ ಟ್ರಿಕ್ಸ್ ಜೊತೆ ಸಿಗ್ತೀನಿ. Take care.